ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವಕ್ಕೆ ಮೊದಲನೇ ಹಂತದಲ್ಲಿ ಬಂದಿರುವಂತಹ 9 ಆನೆಗಳು ಕೂಡ ಅರಣ್ಯ ಭವನದಲ್ಲಿ ವಾಸ್ತವ್ಯವನ್ನು ಹೂಡಿರುವಂಥದ್ದು. ಸದ್ಯಕ್ಕೆ ಬಂದಿರುವಂತಹ ಆನೆಗಳ ಸೇರಿದಂತೆ 14 ಆನೆಗಳಿಗೂ ಕೂಡ ವಿಮೆಯನ್ನು ಮಾಡಿಸಿರುವಂಥದ್ದು ಅರಣ್ಯ ಇಲಾಖೆ ಮತ್ತು ಜಿಲ್ಲಾಡಳಿತ ವತಿಯಿಂದ. ಈ ಬಾರಿಯೂ ಕೂಡ ವಿಜೃಂಭಣೆ ದಸರಾವನ್ನು ಮಾಡಲಿಕ್ಕೆ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಬಂದಿರುವಂತಹ ಆನೆಗಳು ಕೂಡ ದಷ್ಟಪುಷ್ಟವಾಗಿ ಆರೋಗ್ಯವಾಗಿ ಅರಣ್ಯ ಭವನದಲ್ಲಿ ಕಂಗೊಳಿಸ್ತಾ ಇದ್ದೇವೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ನಾನು ನಿಮಗೆ ದೃಶ್ಯಗಳು ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಕ್ಯಾಪ್ಟನ್ ಲೀಡ್ ಮಾಡ್ತಿರುವಂತಹ 9 ಆನೆಗಳು ಕೂಡ ಇವತ್ತು ಅರಣ್ಯ ಭವನದಲ್ಲಿ ವಿಶ್ರಾಂತಿಯನ್ನು ಪಡೀತಾ ಇರುವಂಥದ್ದು. ಇನ್ನು 14 ಆನೆಗಳ ಪಟ್ಟಿಯು ಕೂಡ ರೆಡಿಯಾಗಿರುವಂಥದ್ದು. ಏನೀಗ 9 ಆನೆಗಳೇನಿದೆ, ಅದಾದ ನಂತರ ಮಿಕ್ಕುಳಿದ ಆನೆಗಳು ಕೂಡ ಎರಡನೇ ಹಂತದಲ್ಲಿ ಬರುವಂಥದ್ದು. ಈ ಬಾರಿ ವಿಶೇಷ ಏನಂದರೆ ಅರಣ್ಯ ಭವನಕ್ಕೆ ಬಂದ ನಂತರ 2 ದಿನಗಳ ಕಾಲ ಮಾತ್ರ ಇಲ್ಲಿ ವಾಸ್ತವ್ಯವನ್ನು ಹೂಡ್ತಾ ಇದ್ದೋ. ಅದಾದ ಬಳಿಕ ಅರಮನೆಗೆ ಕರೆದುಕೊಂಡು ಹೋಗ್ಲಾಗ್ತಿತ್ತು. ಅಂದರೆ ಸಾಂಪ್ರದಾಯಿಕವಾಗಿ ಒಂದು ಪೂಜೆಯನ್ನು ಸಲ್ಲಿಸಿ ಆನೆಗಳಿಗೆ ಇಲ್ಲಿಂದ ಅರಣ್ಯ ಭವನದಿಂದ ಅರಮನೆಗೆ ಕರೆದುಕೊಂಡು ಹೋಗುವಂಥದ್ದು ಹಿಂದಿನಿಂದಲೂ ನಡೆದು ಬಂದಿರುವಂತಹ ಒಂದು ಪದ್ಧತಿ. ಹಾಗಾಗಿ ಈ ಬಾರಿ ವಿಶೇಷವಾಗಿ ಅರಣ್ಯ ಭವನದಲ್ಲೇ ಇರುವಂಥದ್ದು. ಅಂದರೆ 10ನೇ ತಾರೀಕು ಅಂದರೆ ಸಂಜೆಯ ಸಂದರ್ಭದಲ್ಲಿ ಅರಮನೆ ನಗರಿ, ಆ ಅರಮನೆ ದೀಪಾಲಂಕಾರದಿಂದ ಜಗಮಗಿಸುವಂತಹ ಸಂದರ್ಭದಲ್ಲಿ, ಕಂಗೊಳಿಸುವಂತಹ ಸಂದರ್ಭದಲ್ಲಿ ಕ್ಯಾಪ್ಟನ್ ಅಭಿಮನ್ಯು ಲೀಡ್ ಮಾಡ್ತಿರುವಂತಹ 9 ಆನೆಗಳು ಕೂಡ ತಮ್ಮ ಬಲಗಾಲನ್ನು ಇಟ್ಟು ಮುಖ್ಯ ದ್ವಾರದ ಮುಖಾಂತರ ಇಲ್ಲಿ ಪ್ರವೇಶವನ್ನು ಮಾಡಿರುವಂಥದ್ದು. ಇದು ವಿಶೇಷವಾಗಿರುವಂಥದ್ದು. ಅಂದರೆ 10ನೇ ತಾರೀಕು ಸಂಜೆ ಸಂದರ್ಭದಲ್ಲಿ 9 ಆನೆಗಳು ಕೂಡ ಅರಣ್ಯ ಭವನದಿಂದ ಹೊರಡುವಂಥದ್ದು. ಅಂದರೆ ಈ ವಿಮೆಯ ಒಂದು ವಿಚಾರಕ್ಕೆ ಬಂದರೆ ಅಭಿಮನ್ಯು ಲೀಡ್ ಮಾಡ್ತಿರುವಂತಹ 9 ಆನೆಗಳು ಸೇರಿದಂತೆ ಇನ್ನು ಬರುವಂತಹ ಆನೆಗಳು ಒಟ್ಟಾರೆ 14 ಆನೆಗಳಿಗೂ ಕೂಡ ವಿಮೆಯನ್ನು ಮಾಡಿಸಿರುವಂಥದ್ದು. ಗಂಡಾನೆಗಳಿಗೆ 50 ಲಕ್ಷ ಸೇರಿದಂತೆ ಹೆಣ್ಣಾನೆಗಳಿಗೆ 18 ಲಕ್ಷ ರೂಪಾಯಿಗಳನ್ನು ವೆಚ್ಚದಲ್ಲಿ ಒಂದು ವಿಮೆಯನ್ನು ಮಾಡಿರುವಂಥದ್ದು. ಒಟ್ಟಾರೆ 2 ಕೋಟಿ ರೂಪಾಯಿಗೂ ಹೆಚ್ಚು ವಿಮೆಯನ್ನು ಕೂಡ ಇಲ್ಲಿ ಅರಣ್ಯ ಇಲಾಖೆ ಮತ್ತು ಜಿಲ್ಲಾಡಳಿತ ವತಿಯಿಂದ ಮಾಡಿರುವಂಥದ್ದು. ಈ ಬಾರಿಯೂ ಕೂಡ ಅಚ್ಚುಕಟ್ಟಾಗಿ ತಮ್ಮ ಕಾರ್ಯವನ್ನು ಯಶಸ್ವಿಗೊಳಿಸಲಿಕ್ಕೆ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಬಂದಿರುವಂತಹ 14 ತಂಡದ ಆನೆಗಳು ಕೂಡ ಈಗಾಗಲೇ ಮೈಸೂರಿನಲ್ಲಿ ತಮ್ಮ ಗಜಗಾಂಭೀರ್ಯದ ಹೆಜ್ಜೆಗಳನ್ನು ಇಟ್ಟು ಸಾಕ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅದರ ಜೊತೆ ಚೇತನ್ ಎಸ್, ನಮ್ಮ TV Mysuru.